ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪ್ರಧಾನಿ ಮೋದಿ ಆಗಮಿಸುವ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಬನವಾಸಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರ ಭಾಷಣ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ. ನೇಹಾಳ ಘನಘೋರ ಹತ್ಯೆ ಖಂಡಿಸಿ ವೀರಶೈವ ಮತ್ತು ಅಖಿಲ ಭಾರತ ಲಿಂಗಾಯತ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಮಲ್ಲಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಭರ್ಜರಿ ಪ್ರಚಾರ ಕಾರ್ಯ ನಡೆಸಿದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್. ಕಡಲೆ ಹನುಮಂತ ದೇವಸ್ಥಾನದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಹಣತೆ ಹಾಡು. ಕಾಂಗ್ರೆಸ್ ಪಕ್ಷದ ಮನೆ ಮನೆ ಪ್ರಚಾರ ಕಾರ್ಯಕ್ಕೆ ಸಿದ್ದಾಪುರದಲ್ಲಿ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಧರಣಿ ಮಾಡಲು ಬಂದಿದ್ದ ರೈತರನ್ನು ಭಯೋತ್ಪಾದಕರೆಂದು ಕರೆದವರು ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ಪ್ರಧಾನಿ ನರೇಂದ್ರ ಮೋದಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಪರ ಪ್ರಚಾರ ಮಾಡಲು ಸಿರಸಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕಾಗೇರಿಯವರು ಬುಧವಾರ ಸಂಜೆ ಸಭೆ ನಡೆಯುವ ಸ್ಥಳವಾದ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣೆ ಪ್ರಚಾರವಾರ್ಥವಾಗಿ ಶಿರ್ಸಿಗೆ ಬರುತ್ತಿದ್ದಾರೆ. ಶಿರಸಿ ನಮ್ಮ ಜಿಲ್ಲೆಯ ಒಂದು ಪ್ರಮುಖವಾದಂತಹ ಕೇಂದ್ರ, ನಮ್ಮೆಲ್ಲರಿಗೆ ಗೊತ್ತಿದೆ. ಹಿಂದಿನ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾರವಾರ ಅಂಕೋಲಾದ ಮಧ್ಯೆ ಚುನಾವಣಾ ಪ್ರಚಾರಕ್ಕೆ ನರೇಂದ್ರ ಮೋದಿಜಿಯವರು ಬಂದಿದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೀನಿ. ನರೇಂದ್ರ ಮೋದಿಜಿಯವರು ನಾಡ್ದು ಭಾನುವಾರದ ಬರ್ತಾ ಇರುವಂಥ ಕಾರ್ಯಕ್ರಮದ ಸ್ಥಳದ ಒಂದು ವೀಕ್ಷಣೆಗೆ ನಾವೆಲ್ಲ ನಮ್ಮ ಪ್ರಮುಖರು ಬಂದಿದ್ದೇವೆ. ನಮ್ಮ ಒಂದು ಲಕ್ಷಕ್ಕೂ ಮೀರಿ ಸಾರ್ವಜನಿಕರನ್ನ, ಮತದಾರರನ್ನ ಈ ಒಂದು ಪ್ರಚಾರ ಸಭೆಯಲ್ಲಿ ಸೇರಿಸಬೇಕು ಅಂತ ನಾವೆಲ್ಲರೂ ನಿರ್ಧಾರ ಮಾಡಿದ್ದೇವೆ. ಇದು ಜರ್ಮನ್ ಟೆಂಟ್. ಇದು ನನಗೆ ಗೊತ್ತಿದ್ದ ಹಾಗೆ ಶಿರ್ಸಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಜರ್ಮನ್ ಟೆಂಟನ್ನು ನಾವು ಬಳಸಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಕ್ಕಿಂತ ಹೆಚ್ಚು ಗೆದ್ದು ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಗಳು ಆಗ್ತಾರೆ.
ಶಾಮಿಯಾನ ಫುಲ್ ಇರುತ್ತಾ ಹೇಗೆ?
ಫುಲ್ ಫುಲ್ ಕವರ್. ಹಾ, ಇದು ಇದು ಅದಕ್ಕೆಲ್ಲ ಇದಿದೆ ಆರ್ನೂರು ಮೀಟರ್ ಎಷ್ಟು ಎಷ್ಟು ಆರ್ನೂರು ಉದ್ದ, ಮುನ್ನೂರು ಅಗಲ, ಅದೆಲ್ಲ ಅದೆಲ್ಲ ಇದೆ.
ಆರ್ನೂರು ಉದ್ದ.
ನಾವು ಫುಲ್ ಕವರ್
ಫುಲ್ ಕವರ್ ಆಗುತ್ತೆ.
ಅದು ಅದು ಹಂಡ್ರೆಡ್ ಮೀಟರ್ ಗ್ಯಾಪ್.
ಅದೆಲ್ಲ
ಅದೆಲ್ಲ ಅದು ಸಿಸ್ಟಮ್ಸ್ ಇದೆ ಅದು.
ಗ್ಯಾಪು
ಮತ್ತೆ ಜನರಿಗೆ
ಅದ
ಬಿ ಝೋನ್ ಮಾಡ್ಕೋತಾರೆ.
ಬಂದವ್ರಿಗೆ ಜನರಿಗೆ ಬಂದವ್ರಿಗೆ ತೊಂದರೆ ಆಗದೆ ಇರುವಂತ ರೀತಿ ಒಳಗೆ ನಾವು ಹೊರಗಡೆಯಲ್ಲಿ ಕೂಡ ಎಲ್ ಇ ಡಿ ವ್ಯವಸ್ಥೆ ಈ ತರ ಎಲ್ಲ ವ್ಯವಸ್ಥೆಗಳನ್ನು ಇಟ್ಕೊಳ್ತೇವೆ.
ಬಿ ಝೋನ್ ಅಂತ ಹೇಳಿ ಬರ್ತಾರೆ. ಅದನ್ನ ಏನೇನ್ ಬೇಕೋ ಅದೆಲ್ಲ ಮಾಡ್ಕೋತೀವಿ.
ಜನರಿಗೆ ಏನು ತೊಂದರೆ ಆಗದೆ ಇರುವಂತ ರೀತಿಯಲ್ಲಿ ಎಲ್ಲ ಸೌಲಭ್ಯವನ್ನು ಮಾಡ್ತೇವೆ.
ಅವ್ರು ಮಾಡಿರೋದನ್ನ ನನಗೆ ಹೇಳಿದ್ದಾರೆ. ಸರ್ಕಾರ ತನ್ನದೇ ಆದ ನಿಲುವನ್ನ ತಂದು ಹೊಂದಿದೆ. ಅಂತಿಮವಾಗಿ ಕೋರ್ಟ್ಗಳಲ್ಲಿ ಅದು ನಿರ್ಧಾರ ಆಗತ್ತೆ. ಆದರೆ ಸ್ವಯಂ ಪ್ರೇರಣೆಯಿಂದ ಬರೋದಕ್ಕೆ ಯಾರೇ ಅಡ್ಡಿ ಆತಂಕಗಳನ್ನ ಮಾಡಬಾರ್ದು. ನಾನು ಒಂದು ಮಾತನ್ನು ಹೇಳ್ತೇನೆ, ಪ್ರಜಾಪ್ರಭುತ್ವದ ಹಬ್ಬ, ಉತ್ಸವ, ಪ್ರಜಾಪ್ರಭುತ್ವದ ಸಂಭ್ರಮ, ಪ್ರಜಾ ಚುನಾವಣೆಗಳು ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ನಾವು ಮೆರುಗು ಬರುವಂಥದ್ದು, ಶಕ್ತಿ ಕೊಡುವಂಥದ್ದು, ಹೀಗೆ ನೂರೆಂಟು ಈ ಚುನಾವಣೆಯನ್ನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ವರ್ಣಿಸ್ತೇವೆ. ನಾನು ಚುನಾವಣಾ ಆಯೋಗದ ಅಧಿಕಾರಿಗಳಿಗೆ ಹೇಳೋದಕ್ಕೆ ಬಯಸೋದು ಅಂದ್ರೆ, ನಾವು ಕಾನೂನು ಬಾಹಿರವಾಗಿ ಮಾಡಬೇಕು ಅಂತ ಯಾರೂ ಇಷ್ಟಪಟ್ಟಿರೋದಿಲ್ಲ. ಇಲ್ಲಿಗಲ್ಲಿದ್ರೆ ನೀವು ಕ್ರಮ ತಗೊಳ್ಳೇಬೇಕು. ಆದರೆ ಸಣ್ಣ ಪುಟ್ಟ ವಿಷಯಗಳಿಗೆ ಬರೋರಿಗೆ, ಸಾರ್ವಜನಿಕರಿಗೆ ಕಿರುಕುಳ, ತೊಂದರೆ ತೋಡ್ಕೊ ಕೊಟ್ಟಿದ್ದೀವಿ ಅನ್ನುವಂಥದ್ದು ಆಗಬಾರ್ದು. ಅಂದ್ರೆ ಆ ರೀತಿ ಆಗದೆ ಇರುವಂತೆನೂ ನೋಡ್ಕೊಳ್ಬೇಕು. ಯಾಕೆಂದ್ರೆ ಕೆಲವು ಸಂದರ್ಭದಲ್ಲಿ ಹಾಗೆ ಆಗಿರೋದು ನಮ್ಮ ಗಮನದಲ್ಲಿದೆ, ಹಾಗೆ ಆಗ್ತಿರೋದು ಗೊತ್ತಿದೆ, ಈಗೇನು ನಡೆದಿದೆ ಅನ್ನೋದು ಗೊತ್ತಿದೆ ನನಗೆ. ಆದರೆ ನಾನು ಇದನ್ನು ಎಲ್ಲ ಅಧಿಕಾರಿ ವರ್ಗದವರಿಗೂ ಹೇಳ್ತೀನಿ, ನೀವು ಕಾನೂನು ಬಾಹಿರವಾಗಿ ನಮಗೇನು ಮಾಡ್ಲಿಕ್ಕೆ ಹೇಳಬೇಡಿ. ಯಾವ್ದಾದ್ರು ಈಗ ಸಣ್ಣ ಮೈನರ್ ಸಣ್ಣ ಪುಟ್ಟದ ಏನೋ ಒಂದು ಇರ್ತದೆಯಪ್ಪ, ಅದನ್ನೆಲ್ಲ ನೀವು ನಮಗೆ ತೊಂದರೆ ಕೊಡುವಂಗೆ, ಕಿರುಕುಳ ಕೊಡುವ ಹಾಗೆ, ಅಡ್ಡಿ ಆತಂಕ, ಈ ಈ ಪ್ರಚಾರದ ವೇಗಕ್ಕೆ ಅಡ್ಡಿ ಆತಂಕ ಉಂಟು ಮಾಡುವ ಹಾಗೆ ಮಾಡಬಾರ್ದು.
ಸಿರ್ಸಿ ತಾಲೂಕಿನ ಬನವಾಸಿ ವ್ಯಾಪ್ತಿಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ಭರ್ಜರಿ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ದೇಶದ ಪ್ರಗತಿ ಮತ್ತು ಏಕತೆಗಾಗಿ ಹಾಗೂ ಸಮಗ್ರತೆಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದು ಕಾರ್ಯಕರ್ತರಿಗೆ ತಿಳಿಸಿದರು.
ಏನೋ ಪ್ರತಿಯೊಂದು ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಆ ಮಾತು ಅವ್ರಿಗೆ ಮರ್ತು, ಕುರ್ಚಿ ಸಿಕ್ಕುಡೆ ಅದು ಮರ್ತು ಹೋಯ್ತು. ನಮ್ಮ ತಾಯಿಂದಿರು ಕಷ್ಟಪಟ್ಟು ಮಕ್ಕಳನ್ನ ಓದಿಸಿ ಡಿಗ್ರಿ ಮಾಡಿ ಡಬಲ್ ಡಬಲ್ ಡಿಗ್ರಿ ಮಾಡಿ ಅವ್ರಿಗೆ ಉದ್ಯೋಗನ ಕೊಡ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ, ಅದರಲ್ಲಿ ಉದ್ಯೋಗವನ್ನು ಈ ಹತ್ತು ವರ್ಷದಲ್ಲಿ ಪ್ರತಿ ವರ್ಷ ಎರಡು ಕೋಟಿ ಸುಮಾರು ಇಪ್ಪತ್ತು ಕೋಟಿ ಉದ್ಯೋಗ ಇವತ್ತು ನಮ್ಮ ದೇಶದ ಯುವ ಸಮೂಹಕ್ಕೆ ಸಿಗಬೇಕಾಗಿತ್ತು. ಅದನ್ನು ಕೂಡ ಉದ್ಯೋಗನ ಕೊಡದೆ ಯುವ ಯುವಕರನ್ನ, ವಿದ್ಯಾವಂತರನ್ನ ಹಾದಿಪಾಲು ಮಾಡಿ ಪಕೋಡವನ್ನ ಮಾಡಿ ಅಂತ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೆ ಸಂದೇಶವನ್ನು ಕೊಟ್ಟರು. ಆ ರೀತಿಯಲ್ಲಿ ನಮ್ಮ ತಾಯಿಂದಿರಿಗೆ ಜನರಲ್ಲಿ ನಮ್ಮ ತಾಯಿಂದಿರಿಗೆ ಉಚಿತವಾಗಿ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಬಸ್ಸಲ್ಲಿ ಉಚಿತವಾದ ಸೇವೆಯನ್ನು ಕೊಡ್ತೀವಿ ಅಂತ ಮಾತನ್ನು ಹೇಳ್ತು, ಅದು ಕೂಡ ಕಾರ್ಯರೂಪಕ್ಕೆ ಬಂದಿರುವಂತಹದ್ದು. ಇವತ್ತು ಸಂಸಾರವನ್ನು ನಡೆಸೋದ ಕಷ್ಟ ಅಂತದ್ರಲ್ಲಿ ಕರೆಂಟ್ ಬಿಲ್ ಅನ್ನು ಕಟ್ಟಕ್ಕಾಗಲ್ಲ. ಕರೆಂಟ್ ಬಿಲ್ ಅನ್ನು ಅನೇಕ ಕಡೆ ಕೆಲವರು ನಮ್ಮ ಬಡವರ ಮನೆಯಲ್ಲಿ ಕಟ್ಟಾಗಿದೆ ಅಂತ ನೋಡಿ ಬಹಳ ಕಷ್ಟವಾಗಿರುವಂತಹದ್ದು. ಅಂತ ಸಂದರ್ಭದಲ್ಲಿ ನಮ್ಮ ನಾಯಕರು ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ನಮ್ಮ ರಾಜ್ಯದ ಅಂದಿನ ಅಧ್ಯಕ್ಷರು, ಇಂದಿನ ಉಪಮುಖ್ಯಮಂತ್ರಿ.
ನೇಹಾ ಬರ್ಬರ ಹತ್ಯೆ ಖಂಡಿಸಿ ಸಿರ್ಸಿಯ ವೀರಶೈವ ಅಭಿವೃದ್ಧಿ ಸಂಘ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಭಾಭವನದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಇತ್ತೀಚೆಗೆ ಹುಬ್ಬಳ್ಳಿಯ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹಿರೇಮಠ ಎಂಬ ವಿದ್ಯಾರ್ಥಿಯ ಬರ್ಬರ ಹತ್ಯೆ ನಡೆದಿದ್ದು ವಿಷಾದನೀಯ ಮತ್ತು ಖಂಡನೀಯ. ಈ ಕೃತ್ಯದಲ್ಲಿ ಭಾಗಿಯಾದವರನ್ನು ಅತ್ಯಂತ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಮುಂದೆ ಇಂತಹ ಘಟನೆ ಮರುಕಳಿಸದಂತೆ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ರಕ್ಷಣೆ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸುತ್ತೇವೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಮಂಡೂಕದ ಉದ್ದೇಶವೂ ಅಲ್ಲ. ಕಾರಣ ಇಷ್ಟೇ, ಅಬಲೆ ಅನ್ಸ್ಕೊಂಡಿರ್ತಕ್ಕಂತಹ ಒಬ್ಬ ಸಾಧಾರಣ ಕಾಲೇಜಿನ ವಿದ್ಯಾರ್ಥಿಯಾಗಿರ್ತಕ್ಕಂತಹ ನೇಹಾ ಎಂಬ ವಿದ್ಯಾರ್ಥಿನಿ ಅಮಾನುಷ ರೀತಿಯಲ್ಲಿ ನೋಯುವಂತ ರೀತಿಯಲ್ಲಿ ಆ ಕೊಲೆಯಾಗಿರ್ತಕ್ಕಂಥ ಘಟನೆಯನ್ನ ಖಂಡಿಸ್ಲಿಕ್ಕಾಗಿ ನಾವು ಇವತ್ತು ಇಲ್ಲೆಲ್ಲ ಸಮಾಜ ಬಾಂಧವರು ಸೇರ್ಕೊಂಡು ಒಂದು ಇಲ್ಲಿ ಬಂದಿದ್ದೇವೆ. ಇದು ಯಾವುದೇ ಒಂದು ಮೊದಲೇ ಹೇಳಿದ ಹಾಗೆ ಸಮಾಜದ ಉದ್ದೇಶಕ್ಕಾಗಿ ಅಲ್ಲ, ಇದೊಂದು ಧರ್ಮದ ಉದ್ದೇಶಕ್ಕಾಗಿ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಜಾತಿಯಾಗಿರ್ಲಿ, ಯಾವುದೇ ಹೆಣ್ಣಿಗೆ ಈ ರೀತಿಯಾಗಿರ್ತಕ್ಕಂತಹ ಉಗ್ರವಾದಂತಹ ಕೊಲೆಯ ಕೊಲೆಯಾಗತಕ್ಕಂತಹ ರೀತಿಯೊಳಗೆ ಅಂತ್ಯವನ್ನ ಕಾಣಬಾರದು. ಆ ಕೊಲೆ ಮಾಡತಕ್ಕಂತಹ ದುಷ್ಕರ್ಮಿಗೆ ಪ್ರಬಲವಾದಂತಹ ಇಂಡಿಯನ್ ಪೆನಲ್ ಕೋಡ್ ಸೆಕ್ಷನ್ ನಲ್ಲಿ ಯಾವ್ಯಾವ ಕಾನೂನಿನಲ್ಲಿ ಅವಕಾಶಗಳಿದಾವೆ ಅಂತ ಅವಕಾಶಗಳ ಸೆಕ್ಷನ್ನಿನ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಸರ್ಕಾರದ ಎಲ್ಲ ತಮ್ಮ ಬದ್ಧತೆಗಳನ್ನ ಪ್ರದರ್ಶಿಸಿ ಆ
ಎಲ್ಲರೂ ಈ ವಚನವನ್ನು ಪಾಲಿಸ್ತಾ ನಾವು ಜೀವನವನ್ನು ಮಾಡ್ತಾ ಇದ್ದೇವೆ. ಇಂತಹ ಒಂದು ಸಮಾಜದ ಒಂದು ವಿದ್ಯಾರ್ಥಿನಿಗೆ ಒಂದು ಮತ್ತೊಂದು ಧರ್ಮದ ಸಮಾಜ ಒಂದು ಅವನಿಂದ ಈ ರೀತಿಯ ಒಂದು ಘಟನೆ ಆಗಿದೆ ಅಂತಂದ್ರೆ ಇದು ಕೇವಲ ಸಮಾಜ ತಲೆ ತಗ್ಗಿಸುವುದಂತಲ್ಲ, ಇದು ಸರ್ಕಾರ ಕೂಡ ತಲೆ ತಗ್ಗಿಸುವಂತದ್ದು. ಮಾನ್ಯ.
ಅರ್ಪಿಸ್ತಾ ಇದ್ದಾರೆ. ಇದನ್ನ ತಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಹಿಡ್ಕೊರಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಇಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ಸಂತೋಷ್ ನಾಯ್ಕ್ ಅವರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಪರ ಮಲ್ಲಾಪುರ ಮಹಾಶಕ್ತಿ ಕೇಂದ್ರದ ಘಾಡಸಾಯಿ ಗ್ರಾಮ ಪಂಚಾಯಿತಿಯ ಹಳಗಾಡೋಲ್ನಲ್ಲಿ ಬೂತ್ ಸಂಖ್ಯೆ ಐವತ್ತು ಐವತ್ತೊಂದು, ಹಳಗೆ ಜೂಜ ಉಳಗ ಬೂತ್ ಸಂಖ್ಯೆ ಮೂವತ್ತೆಂಟು ನಲವತ್ತು ನಲವತ್ತೊಂಬತ್ತರಲ್ಲಿ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲದ ಅಧ್ಯಕ್ಷ ಸುಭಾಷ್ ಗುನ್ಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುವರ್ಣ, ಗ್ರಾಮೀಣ ಕಾರ್ಯದರ್ಶಿ ಸೂರಜ್ ದೇಸಾಯಿ, ಬೂತ್ ಅಧ್ಯಕ್ಷ ಶರದ್ ನಾಯ್ಕ್, ಪ್ರಮುಖರಾದ ಗಿರೀಶ್ ಕೊಟಾರಕರ್, ಉಲ್ಲಾಸ್ ಪ್ರಭು ಮುಂತಾದ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
लोक आमकां खूब किंमत गौरव दिवन आपोवन गेले तेमकां देशा भितर वयता कित्याक आमगेले लोक आतां भायर आसात इंडियाचे म्हूण सांगतना तितले रिस्पेक्ट. हांव पयर गेल्ले एअरपोर्टाच्यान येताच ना धाम अवॉर्ड घेवंक गेल्ले. अवॉर्ड घेवंक गेले तेन्ना आमकां दिसलें अरे भायल गांवाक आमगेल्या गांवाक कितें भायल गांवाक रिस्पेक्ट मेळूंक लागला. ते कारण कितें एका मोदीचे तेच खातीर. अशें करून तुमकां सगळ्यांक एकच रिक्वेस्ट, जाता तितले वॉरंटी गॅरंटी हे सगळें चलते रावतले जाल्यार आमकां परत देशाक मोदी ना जाल्यार आमगेलो देश रावना. आमकां सगळें खबर आसा, उक्रेन रशिया हे सगळे युद्ध सगळे पळयले. आमगेले हिंदू जावं हे लोक आमगेले भायर देशाक वचून रावूंक कारण ना.
ಸಿದ್ದಾಪುರ ತಾಲೂಕಿನ ಭುವನಗಿರಿ ಸಮೀಪದ ಡೊಂಬೆಕೈ ಕ್ರಾಸ್ನಲ್ಲಿರುವ ಕಡಲೆ ಆಂಜನೇಯ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಹಣತೆ ಹಾಡು ಎಂಬ ವಿನೂತನ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿತ್ತು. ಸುಶೀರ ಸಂಗೀತ ಪರಿವಾರ ಭುವನಗಿರಿ, ಕಲ್ಲಾರಮನೆ, ಕಡಲೆ ಆಂಜನೇಯ ದೇವಾಲಯದ ಆಡಳಿತ ಸಮಿತಿ ಹಾಗೂ ಊರ ನಾಗರಿಕರ ನೆರವಿನೊಂದಿಗೆ ಕಾರ್ಯಕ್ರಮವನ್ನು ಸಂಘಟಿಸಿತ್ತು. ಸಾವಿರದ ಎಂಟು ಹಣತೆ ದೀಪಗಳನ್ನು ದೇವರ ಗುಡಿಯೊಳಗೆ ಮತ್ತು ಆವಾರದಲ್ಲಿ ಹಚ್ಚಿ ವಿಶೇಷ ಬೆಳಕಿನ ಹಬ್ಬ ಆಚರಿಸಲಾಯಿತು. ಜೊತೆಗೆ ಸುಶೀರ ಸಂಗೀತ ಪರಿವಾರದ ಸ್ವರಗಂಗಾ ಭಜನಾ ತಂಡದವರು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಸಿದ್ದಾಪುರ ತಾಲೂಕಿನ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಪರ ಮನೆ ಮನೆ ಚುನಾವಣಾ ಪ್ರಚಾರ ಕಾರ್ಯಕ್ರಮಕ್ಕೆ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಮಂಗಳವಾರ ಚಾಲನೆ ನೀಡಿದರು. ಪಟ್ಟಣದ ಕೊಂಡ್ಲಿಯ ಕಾಳಿಕಾಂಬ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ದೇವಾಲಯದ ಹೊರಗಡೆ ಪಕ್ಷದ ಚುನಾವಣಾ ಪ್ರಣಾಳಿಕೆ ಹಾಗೂ ಗ್ಯಾರಂಟಿ ಕಾರ್ಡ್ ಅನಾವರಣಗೊಳಿಸಿ ಮಾತನಾಡಿದರು.
ಡಿಪ್ಲೊಮಾ ಆದಂಥವ್ರಿಗೆ ಎರಡು ಒಂದೂವರೆ ಸಾವಿರ ರೂಪಾಯಿ. ಹ್ಮ್ ಎಲ್ಲ ಸ್ನೇಹಿತರಿಗೆ ಹೇಳು. ಒಂದ್ ಲಕ್ಷ. ಅದಕ್ಕೆ ನಾವು ನಮ್ಮ ಸರ್ಕಾರ ತಿಂಗಳ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇತ್ತು ಈಗ. ಅದೇ ರೀತಿ ಕೇಂದ್ರದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಪ್ರತಿ ವರ್ಷ ನಿಮ್ಗೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ.
ಒಂದ್ ಲಕ್ಷ ರೂಪಾಯಿ. ಇದು ಅಲ್ದೇನೆ ಒಂದ್ ಲಕ್ಷ, ಈ ಇಪ್ಪತ್ನಾಲ್ಕು ಸಾವಿರ ಅಲ್ದೇನೆ ಒಂದ್ ಲಕ್ಷ ಮತ್ತೆ.
ಇದಂದ್ರೆ ಇದು ಹೇಳ್ತಾರೆ ಎಲ್ಲರೂ. ಒಂದ್ ಕಡೆ ನಾನು ಹೇಳ್ ಮತ್ತೆ ಕೆಲವರು ಪಾಪ ನೋಡಿ ಎಷ್ಟು ಬಡವರಿಗೆ ಸರ್ಕಾರ ಕೊಟ್ಟಂತ ಸವಲತ್ತಲ್ಲಿ ಸುಳ್ಳು ಒಂದ್ ಕಡೆ ಹೋಗ್ತಾರೆ ಪಾಪ ಅಜ್ಜಿ ತಾಯಿ ಸಾರಿ ಅದ್ ಬಂದ್ ಬನ್ನಲ್ಲ ಅಂದ್ಕೂಡ್ಲೆ ಇನ್ನು ಎಷ್ಟು ವರ್ಷ ಏನ್ ತಗೊಂಡಿದ್ದಿ ಇಷ್ಟು ತಿಂಗಳು ಅದಷ್ಟು ಮತ್ತೆ ತುಂಬಬೇಕು, ವಾಪಸ್ ಕಟ್ಬೇಕು ಅನ್ನೋದು ಸುಳ್ಳು ಹೇಳ್ತಾರಲ್ಲ, ಅದೆಂದೂ ಮಾಡ್ಬಾರ್ದು. ಆ ಥರ ಮಾಡ್ಬಾರ್ದು. ಕೊಡ್ಸಿ ಸರ್ಕಾರ ಕಾರ್ಯಕ್ರಮ ನಿಮ್ಗೆ ಅವಕಾಶ ಇದ್ದಾಗ ನಿಮಗಂತೂ ಕೂಡ ಕಾಣಿಲ್ಲ, ಬಡವರು ನೋಡಕ್ ಆಗಿಲ್ಲ. ಈಗ ಈ ಸರ್ಕಾರ ಕೊಟ್ಟದಾರು ಹೇಳಿ ನಾವು ಮುಂದೆ ನಾವು ಏನ್ ಕೊಡ್ತೀವಿ ಅಂತ ಅವರು ಹೇಳಿ, ಆ ಥರ ಹೇಳ್ಬಿಟ್ಟು ಸುಳ್ಳು ಹೇಳೋದಿದೆಯಲ್ಲ ಅದು ಮಾಡ್ಬಾರ್ದು. ಓಕೆ.
ಹದಿನೈದು ಲಕ್ಷ ಕೊಡುತ್ತೇವೆಂದ ಮೋದಿಜಿಯವರು ಹದಿನೈದು ಪೈಸೆ ಕೂಡ ಕೊಟ್ಟಿಲ್ಲ. ಅನ್ನ ಕೊಡುವ ರೈತರಿಗೆ ಯಾವ ಸೌಲಭ್ಯ ನೀಡಿಲ್ಲ. ಬದಲಾಗಿ ಸರ್ಕಾರದ ಧೋರಣೆಯನ್ನು ಸಹಿಸದೆ ಧರಣಿ ಮಾಡಲು ಬಂದಿದ್ದ ರೈತರನ್ನು ಬಿಜೆಪಿ ಮುಖಂಡರು ಭಯೋತ್ಪಾದಕರು ಎಂದು ಕರೆದಿದ್ದರು ಎಂದು ಲೋಕಸಭಾ ಚುನಾವಣೆ ನಿಮಿತ್ತ ಮುಂಡಗೋಡ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಳಿಗೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ಅಂಜಲಿ ನಿಂಬಾಳ್ಕರ್ ಮಾತನಾಡಿದರು.
ಕಪ್ಪು ಹಣ ತರ್ತೀವಿ ಎಲ್ಲ ಕಪ್ಪು ಹಣ ಕಾಂಗ್ರೆಸ್ ಲೀಡರ್ಸ್ ಕಡೆ ಇದೆ, ಎಲ್ಲ ತಂದು ಎಲ್ಲ ನಿಮ್ ಬಡವರು ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ನಾವು ಬಡ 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 ಹೋಗಿ ಬ್ಯಾಂಕ್ ಹೋಗಿ account, zero account, Jan Dhan account ಎಲ್ಲ ತಗ್ಸಿದೀವಿ. ಏನಂತ ಹದಿನೈದು ಲಕ್ಷ ಸಿಗ್ತದೆ, ಹದಿನೈದು ಅಂತ ಹದಿನೈದು ಪೈಸೆ ತಾನೇ ಸಿಕ್ಕಿದೆ. ಆ ಮತ್ತೆ ಅವರಿಗೆ ಮತ ಹಾಕ್ಬೇಕು. ಆ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಎಲ್ಲ ಎಲ್ಲ ಯುವಕರಿಗೆ ವರ್ಷಕ್ಕೆ ಎರಡು ಕೋಟಿ. ನಾವು ಅಂತ ಅಷ್ಟು ಸುಳ್ಳು ಹೇಳಲ್ಲ. ನಮ್ ಸರ್ಕಾರ ಆಗಿದ್ಮೇಲೆ ನಮ್ ಕಡೆಯಿಂದ ನಲ್ವತ್ತು ಲಕ್ಷ ಯುವಕರಿಗೆ ಕೆಲಸ ಕೊಡ್ಲಿಕ್ಕೆ ಆಗ್ತದೆ ಸರ್ಕಾರಿ ಹಂತದಲ್ಲಿ ಅಂತ ಹೇಳ್ತಾ ಇದೀವಿ. ಕೋಟೆ ಆ ಭಾಷೆ ನಮ್ಗೆ ಬರಲ್ಲ, ಯಾಕೆ ಅಂದ್ರೆ ಅಂತ ಕೆಲಸ ನಾವು ಎಲ್ಲಿ ಮಾಡಿಲ್ಲ, ನೋಡಿಲ್ಲ. ಅದಕ್ಕೆ ನಮ್ಗೆ ಲಕ್ಷ ಗೊತ್ತು, ಸಾವಿರ ಗೊತ್ತು, ಯಾಕೆಂದ್ರೆ ಅದು ಕೊಡ್ಲಿಕ್ಕೆ ಸಾಧ್ಯ ಇದೆ. ಸುಮ್ನೆ ಸುಳ್ಳು ಹೇಳಿ ರಾ ಧರ್ಮ ಜಾತಿ ಬೆಂಕಿ ಹಾಕೋದು ಕೆಲ್ಸ, ರಾಮಂದು ಉಪಯೋಗ ಮಾಡಿ ಎಲ್ಲ ದೇವ್ರು ದೇವಸ್ಥಾನ ಇಂದ ಮನೆಯಿಂದ ರಾಜಕಾರಣಿ ತರಲಿಕ್ಕೆ ಇಂಥ ಗಲೀಜ್ ರಾಜಕಾರಣ ಮಾಡೋರು ಬಿಜೆಪಿ ಅವರಿಗೆ ನಾಚಿಕೆ ಆಗ್ಬೇಕು. ಇದಕ್ಕೆ ಇವ ಜನರಿಗೆ ಗೊತ್ತಾಗಿದೆ ಇವ್ರದ್ದು ಕೆಲ್ಸ ಏನು ಎಲ್ಲ. ಕಳೆದ ಹತ್ತು ವರ್ಷದಿಂದ ಏನು ಕೆಲಸ ಮಾಡಿಲ್ಲ ಕೇಂದ್ರದಲ್ಲಿ ಕೂತ್ಕೊಂಡು, ಬರೀ ಇದೇ ಬೆಂಕಿ ಹಾಕೋದು ಕೆಲಸ ಮಾಡಿದ್ದಾರೆ. ಅಷ್ಟು ಯಾಕೆ, ಒಂದು ವರ್ಷ ಒಂದ್ ವರ್ಷ ಇಲ್ಲಿ ರೈತರು ಇದ್ದಾರೆ, ರೈತ ಬಾಂಧವರು ದಿಲ್ಲಿಯಲ್ಲಿ ಒಂದ್ ವರ್ಷ ಬಾರ್ಡರ್ ಅಲ್ಲಿ ಕುಂತ್ರು. ಅದಕ್ಕೆ ಕೂಡ ಸ್ಪಂದನೆ ಮಾಡ್ಲಿಕ್ಕೆ ಕೂಡ ಪ್ರಧಾನಿ ಅವರು ಎ ಸಿ ರೂಮ್ ಇಂದ ಕೆಳಗಡೆ ಬಂದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.